ಆಲೂರು ತಾಲೂಕಿನ ಹೊಸಮಠ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೊಂದರ ಹೊಸಮಠ ಗ್ರಾಮದಲ್ಲಿ ಕ್ರೈಸ್ತರ ಪವಿತ್ರ ಸ್ಥಳ ಶಿಲುಬೆ ಬೆಟ್ಟದಲ್ಲಿ ಗಣಿಗಾರಿಕೆ ನಡೀತಾ ಇರುವುದನ್ನ ಖಂಡಿಸಿ ಗ್ರಾಮಸ್ಥರು, ಕ್ರೈಸ್ತ ಧರ್ಮದ ಗುರುಗಳು ಹಾಗೂ ರೈತ ಸಂಘದವರು ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದು ಎಲ್ಲರೂ ಕೂಡ ಕೆಲ ಹೊತ್ತು ಧರಣಿಯನ್ನು ನಡೆಸಿದರು. ಈ ವೇಳೆ ಜಯ ಬಸವಾನಂದ ಮಹಾಸ್ವಾಮೀಜಿಯವರು ಮಾತನಾಡಿ, ಗಣಿಗಾರಿಕೆ ಸ್ಫೋಟದಿಂದ ಸುತ್ತಮುತ್ತಲ ಮನೆಗಳಲ್ಲಿ ಬಿರುಕು ಕಾಣಿಸ್ಕೊಳ್ತಾ ಇದೆ. ಹಾಗೆಯೇ ಭಾರೀ ವಾಹನ ಸಂಚಾರದಿಂದ ರಸ್ತೆಗಳು ಹಾಳಾಗಿ ಹೋಗಿವೆ. ಕಾಡು ಪ್ರಾಣಿಗಳು ಗ್ರಾಮದೊಳಗೆ ನುಗ್ಗಿ ಬೆಳೆಹಾನಿ ಮಾಡ್ತಾ ಇದ್ದಾವೆ. ಶಾಲಾ ಬಸ್ಗಳು ಓಡಾಡಕ್ಕಾಗ್ತಾ ಇರ್ತಕ್ಕಂಥ ಸ್ಥಿತಿ ತಲುಪಿಟ್ಟಿದೆ ರಸ್ತೆಗಳು. ಇದರಿಂದ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ. ಮಳೆಗಾಲದಲ್ಲಂತೂ ಕಲುಷಿತ ನೀರು ಮತ್ತೆ ಧೂಳು ಹೊಲಗಳಿಗೆ ಹರಿದು ಕಾಫಿ, ಮೆಣಸು, ಭತ್ತದ ಬೆಳೆ ಹಾನಿಯಾಗಿ ಹೋಗ್ತಾ ಇದೆ. ಹೊಸಮಠ, ಕಲ್ಲು ಕೊಪ್ಪಲು, ಮಟ್ಟದ ಕೊಪ್ಪಲು ಮತ್ತೆ ಸುತ್ತಮುತ್ತಲ ಊರುಗಳು ಏನೇನಿದ್ದಾವೆ ಆ ಅಲ್ಲೆಲ್ಲರೂ ಕೂಡ ಗಣಿಗಾರಿಕೆ ನಿಲ್ಲಬೇಕು ಅಂತ ಹೇಳಿ ಒಗ್ಗಟ್ಟಿನಿಂದ ಧ್ವನಿಯನ್ನ ಎತ್ತಿದ್ರು. ಇನ್ನು ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನಕೆರೆ ರವಿ, ಮಗ್ಗೆ ಚರ್ಚ್ನ ಧರ್ಮಗುರು ಫಾದರ್ ಪ್ರಶಾಂತ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಅಧ್ಯಕ್ಷೆ ಸುಧಾ ಗಿರೀಶ್, ತಾಲೂಕು ಅಧ್ಯಕ್ಷ ದಿನೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಏನು ಇತ್ತೀಚಿನ ದಿನಗಳಲ್ಲಿ ಗಣಿಗಾರಿಕೆ ಭಾಳ ಹೇರಳವಾಗಿ ಜಾಸ್ತಿ ಆಗಿದೆ. ಆ ಗಣಿಗಾರಿಕೆಯಿಂದ ಪ್ರಕೃತಿ ನಾಶ ಆಗ್ತಾ ಇದೆ, ಬೆಟ್ಟ ಗುಡ್ಡಗಳು ನಾಶ ಆಗ್ತಾ ಇದೆ, ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಜಾಸ್ತಿ ಆಗಿದೆ. ಅಂದರೆ ಕಾಡು ಪ್ರಾಣಿಗಳು ಏನಿದೆ, ಆನೆ ಇರ್ಬೋದು, ಹುಲಿ, ಚಿರತೆಗಳಿರ್ಬೋದು, ಅವೆಲ್ಲ ನಾಡಿಗೆ ಹಳ್ಳಿಗಳಿಗೆ ನುಗ್ತಾ ಇದೆ. ಕಾರಣ ಏನು? ಅದಕ್ಕೆ ಕಾರಣ ಬೆಟ್ಟ ಗುಡ್ಡಗಳನ್ನು ನಾಶ ಮಾಡಿರ್ತಕ್ಕಂಥದ್ದು, ಕಾಡುಗಳನ್ನು ನಾಶ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಏನು ಆ ಕ್ಷೇತ್ರ ಏನು ಶಿಲುಬೆ ಶಿಲುಬೆ ಬೆಟ್ಟ ಹಾಗೂ ಆ ಭಾಗದಲ್ಲಿ ಮಗ್ಗೆ, ರಾಯರಕೊಪ್ಪಲು ಹಾಗೂ ಹೊಸಮಠ ಸುತ್ತಮುತ್ತ ಹಲವಾರು ಹಳ್ಳಿಗಳಿದ್ದಾವೆ, ನೂರಾರು ಹಳ್ಳಿಗಳಿದ್ದಾವೆ. ಅಲ್ಲಿ ಕಾಫಿ ತೋಟ ಇದ್ದಾವೆ. ಅಲ್ಲಿಯ ಜನರ ಜೀವನ ಭಾಳ ದುಸ್ತರವಾಗ್ತಾ ಇದೆ. ಅಲ್ಲಿ ಧೂಳಿನಿಂದ ಅಲ್ಲಿ ಏನು ಬೆಟ್ಟಗಳನ್ನು ಸಿಡಿಸ್ತಾರೆ, ಆಗ ಬಂಡೆಗಳ ಧೂಳು ಆ ಜನರಿಗೆ ಹಲವಾರು ಕಾಯಿಲೆಗೆ ಕಾರಣವಾಗಿದೆ. ಆನೆಗಳು ಹಳ್ಳಿಗಳಿಗೆ ನುಗ್ತಾ ಇದೆ. ಆ ಏನು ಪವಿತ್ರ ಕ್ಷೇತ್ರ ಶಿಲುಬೆ ಬೆಟ್ಟ ಅಂತ ಏನಿದೆ ಅದು ಬ ನೂರಾರು ವರ್ಷಗಳಿಂದನೂ ಅದು ಅಸ್ತಿತ್ವದಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರ. ಅದರಿಂದ ಸರ್ವಧರ್ಮೀಯರ ಒಂದು.
ನಮ್ಮ ಈ ಹೋರಾಟದ ಮುಖ್ಯ ಉದ್ದೇಶ ಮಾನವ ಮಾನವರು ಒಳ್ಳೆ ರೀತಿಯಲ್ಲಿ ಬದುಕಬೇಕು. ಅಂದರೆ ನಾವೆಲ್ಲರೂ ಕೂಡ ಈ ಪ್ರಕೃತಿಯನ್ನು ಉಳಿಸ್ಬೇಕು. ಪ್ರಕೃತಿಯನ್ನು ಉಳಿಸಿದ್ರೆ ಪ್ರಕೃತಿ ನಮ್ಮನ್ನು ಉಳಿಸುತ್ತೆ ಎಂಬುದಾಗಿ ಅನೇಕ ಗಣ್ಯ ವ್ಯಕ್ತಿಗಳು ಹೇಳ್ತಾರೆ. ನಾವು ಸಮಾಜದಲ್ಲಿ ಇರುವಂಥ ಎಲ್ಲ ವ್ಯಕ್ತಿಗಳು ಸ್ನೇಹದಿಂದ, ಸೌಹಾರ್ದತೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ನಾವೆಲ್ಲರೂ ಬದುಕಬೇಕಾದ್ರೆ ನಾವೆಲ್ಲರೂ ಈ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು. ನಮ್ಮ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಅನೇಕ ನಮ್ಮ ದನಕರುಗಳಿಗಾಗಲಿ ನಮ್ಮ ಜನರಿಗಾಗಲಿ ಎಲ್ಲ ವಯಸ್ಸಾದವರಿದ್ದಾರೆ. ಇವರು ಗಣಿಗಾರಿಕೆ ಮಾಡೋದ್ರಿಂದ ಅಲ್ಲಿದಂಥ ಧೂಳು ಕಣಗಳು ಬಂದು ಅನೇಕ ಜನರು ರೋಗಗ್ರಸ್ತರಾಗ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ಒಂದು ಮಗ್ಗೆ ಊರಿನಲ್ಲಿರುವಂಥ ಹೊಸಮಠ ಗ್ರಾಮ ಹಾಗೂ ನಮ್ಮ ಶಿಲ್ವೆ ಬೆಟ್ಟದಲ್ಲಿರುವಂಥ ಗಣಿಗಾರಿಕೆಯನ್ನು ನಿಲ್ಲಿಸಲೇಬೇಕಂತ ಹೇಳಿ ನಾವೆಲ್ಲರೂ ಕೂಡ ಇಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.